ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥ ಮಾಹಿತಿ, ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಕೊಂಡಿ ಮಾಡಿಕೊಂಡಿರೋಂಥವ್ರಿಗೆ ಇಲ್ಲಿ ಬಂದಿದೆ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ತುಂಬ ದಿನದಿಂದ ಒಂದು ಏನು ತಿದ್ದುಪಡಿ ಮಾಡಿಕೊಂಡಿರುವಂಥ ರೇಷನ್ ಕಾರ್ಡ್ಗೆ ಇಲ್ಲಿ ಅಪ್ರೂವಲ್ ಸಿಕ್ಕಿರಲಿಲ್ಲ. ಅಂಥ ಒಂದು ಫಲಾನುಭವಿಗಳಿಗೆ ಇದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಬಡ ಕುಟುಂಬಗಳಲ್ಲಿ ಯಾವ ಹೊಸದಾಗಿ ಮ್ಯಾರೇಜ್ ಆಗಿರುವಂಥವರು ಆ ಒಂದು ಸೊಸೆಯಂದ್ರನ್ನ ಆ್ಯಡ್ ಮಾಡಿರ್ತಾರೆ, ಅಂದರೆ ರೇಷನ್ ಕಾರ್ಡಲ್ಲಿ ಸೇರಿಸಿರ್ತಾರೆ. ಮತ್ತು ಯಾರನ್ನಾದರೂ ಬೇರೆ ಒಂದು ಸದಸ್ಯರನ್ನ ಸೇರ್ಪಡೆ ಮಾಡಿರ್ತಾರೆ ಅಂಥ ಒಂದು. ಮತ್ತು ಕೆಲವೊಬ್ಬರು ಅಡ್ರೆಸ್ ಕೂಡ ಚೇಂಜ್ ಮಾಡ್ಕೊಂಡಿರ್ತಾರೆ ಮತ್ತು ಕೆಲವೊಬ್ಬರು ರೇಷನ್ ಅಂಗಡಿನೇ ಚೇಂಜ್ ಮಾಡ್ಕೊಂಡಿರ್ತಾರೆ. ಈ ರೀತಿಯಾದಂಥ ಒಂದು ಸಮಸ್ಯೆ ಇದ್ದಂಥ ಒಂದು ರೇಷನ್ ಕಾರ್ಡ್ ಹೊಂದಿರುವಂಥವ್ರಿಗೂ ಇಲ್ಲಿ ಬಂದಿದೆ ಭರ್ಜರಿಯಾದಂಥ ಒಂದು ಗುಡ್ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ಯಾವಾಗ ನಿಮಗೆ ಅಪ್ರೂವಲ್ ಸಿಗುತ್ತೆ ಅನ್ನೋದು ಕೂಡ ನಾನು ಸ್ಪಷ್ಟವಾಗಿ ಮಾಹಿತಿ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ವಿಡಿಯೋಸ್ ಮಧ್ಯದಲ್ಲಿ ಸ್ಕಿಪ್ ಮಾಡ್ತಾ ನೋಡಿದರೆ ನಿಮಗೆ ಮಾಹಿತಿ ಗೊತ್ತಾಗೋದಿಲ್ಲ, ಯಾವಾಗ ರೇಷನ್ ಕಾರ್ಡ್ ಅಪ್ರೂವಲ್ ಸಿಗುತ್ತೆ ಅನ್ನೋದು ನಿಮಗೆ ಸ್ಪಷ್ಟವಾದಂಥ ಮಾಹಿತಿ ಸಿಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ನೋಡಿ, ಇಲ್ಲಿ ಒಂದು ರೇಷನ್ ಕಾರ್ಡ್ ಹೊಂದಿರುವಂಥವ್ರು ಬಿ ಪಿ ಎಲ್ ಕಾರ್ಡ್ ಆಗಿರ್ಬೋದು ಮತ್ತು ಎ ಪಿ ಎಲ್ ಆಗಿರ್ಬೋದು, ಅಂತ್ಯೋದಯ ರೇಷನ್ ಕಾರ್ಡ್ ಆಗಿರ್ಬೋದು, ಯಾವುದೇ ಒಂದು ರೇಷನ್ ಕಾರ್ಡ್ ಆಗಿರ್ಬೋದು, ನೀವು ತಿದ್ದುಪಡಿ ಮಾಡ್ಕೊಂಡು ಮಾಡ್ಕೊಂಡಂಥವ್ರಿಗೆ ಇಲ್ಲಿ ಒಂದು ಆಹಾರ ಇಲಾಖೆ ಕಡೆಯಿಂದ ಏನು ನೀವು ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿಕ್ಕೆ ಹೋದಂಥ ಸಂದರ್ಭದಲ್ಲಿ ಇನ್ನೂ ಪೆಂಡಿಂಗ್ ತೋರಿಸ್ತಾ ಇತ್ತು. ಅಂದರೆ ಆಹಾರ ನಿರೀಕ್ಷಕರ ನಿರೀಕ್ಷಕರಿಗಾಗಿ ಕಾಯಲಾಗುತ್ತಿದೆ ಅಂತ. ಅಂದರೆ ಅಲ್ಲಿ ಆಹಾರ ನಿರೀಕ್ಷಕರು ಒಂದು ಅಪ್ರೂವಲ್ ಕೊಡುವುದಕ್ಕಾಗಿ ಪೆಂಡಿಂಗ್ ಇಟ್ಟಿದ್ದಾರೆ ಅಂತ ಅಲ್ಲಿ ಮಾಹಿತಿ ತೋರಿಸ್ತಾ ಇತ್ತು. ನೀವು ಸ್ಟೇಟಸ್ನ ಯಾವ ರೀತಿ ಚೆಕ್ ಮಾಡೋದು ಅನ್ನೋದು ಕೂಡ ಒಂದು ವಿಡಿಯೋನ ಮಾಡಿ ಹಾಕಿದ್ದೀನಿ ಸ್ನೇಹಿತರೆ. ನೀವು ತಿದ್ದುಪಡಿ ಮಾಡುವಂಥ ಸಂದರ್ಭದಲ್ಲಿ ಒಂದು ಅಕ್ನಾಲಜ್ಮೆಂಟ್ ಕಾಪಿ ಕೊಟ್ಟಿರ್ತಾರೆ ನೋಡಿ, ಅದರಲ್ಲಿ ಒಂದು ಅಕ್ನಾಲಜ್ಮೆಂಟ್ ನಂಬರ್ ಇರುತ್ತೆ ಮತ್ತು ನಿಮ್ಮ ರೇಷನ್ ಕಾರ್ಡ್ ನಂಬರ್ ಮುಖಾಂತರ ಎರಡೂ ಹಾಕಿ, ರೇಷನ್ ಕಾರ್ಡ್ ನಂಬರು ಮತ್ತು ಆ ಒಂದು ಎ ಸಿ ಕೆ ನಂಬರ್ ಬರುತ್ತೆ ನೋಡಿ, ಆ ನಂಬರ್ನ ಹಾಕಿ ನೀವು ಸ್ಟೇಟಸ್ ಚೆಕ್ ಮಾಡಿದರೆ ಆ ಒಂದು ಇನ್ನೂ ಪೆಂಡಿಂಗ್ ಇದೆ, ಆಹಾರ ನಿರೀಕ್ಷಕರ ನಿರೀಕ್ಷಕರಿಗಾಗಿ ಕಾಯಲಾಗುತ್ತಿದೆ ಅಂತ ತೋರಿಸ್ತಾ ಇತ್ತು. ಹಾಗಾಗಿ ನೀವು ಆ ಒಂದು ತಿದ್ದುಪಡಿ ಮಾಡಿರುವಂಥ ರೇಷನ್ ಕಾರ್ಡನ್ನ ಈಗ ಅಪ್ರೂವಲ್ ಕೊಡುವಂಥದ್ದು ಸ್ಟಾರ್ಟ್ ಆಗಿದೆ. ಹೌದು ಸ್ನೇಹಿತರೆ, ಇವತ್ತು ಅಕ್ಟೋಬರ್ ಒಂದು, ಇವತ್ತು ತಾನೇ ಸ್ಟಾರ್ಟ್ ಮಾಡಲಾಗಿದೆ ಅಂತ ಒಂದು ಮಾಹಿತಿ ಇತ್ತು. ಆದರೆ ಇನ್ನೂ ಇವತ್ತು ಯಾವುದೇ ಒಂದು ಸ್ಟೇಟಸ್ ಚೆಕ್ ಮಾಡಿದರೂ ಕೂಡ ಅಪ್ರೂವಲ್ ಆಗಿಲ್ಲ. ಕೆಲವೊಂದು ಕೆಲವು ಬಾರಿ ನಾನು ಹೋಗಿ ಮಾಹಿತಿ ಕೇಳಿದರೂ ಕೂಡ ಅಕ್ಟೋಬರ್ ಒಂದನೇ ತಾರೀಕಿಗೆ ಸ್ಟಾರ್ಟ್ ಆಗುತ್ತೆ ಅಪ್ರೂವಲ್ಗೆ ಅಂತ ಮಾಹಿತಿ ಕೊಟ್ಟಿದ್ದರು. ಆದರೆ ಇವತ್ತು ಸ್ಟೇಟಸ್ ನಾನು ಚೆಕ್ ಮಾಡಿದ್ದೀನಿ, ಯಾವ ಒಂದು ಇನ್ನೂ ಸ್ಟೇಟಸ್ ತಿದ್ದುಪಡಿ ಮಾಡಿರುವಂಥ ಒಂದು ಅಪ್ರೂವಲ್ ಕೊಟ್ಟಿಲ್ಲ ಇನ್ನು. ನಾಳೆ ಅಕ್ಟೋಬರ್ ಎರಡು ಅಂದರೆ ನಾಳೆನೇ ಒಂದು ಅಪ್ರೂವಲ್ ಕೊಡುವಂಥ ಒಂದು ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ ಅನ್ನೋ ಒಂದು ಮಾಹಿತಿ ಕೂಡ ಬಂದಿದೆ. ಇವತ್ತಂತ ಹೇಳಿದರು, ಇವತ್ತು ಇನ್ನೂ ಸ್ಟಾರ್ಟ್ ಆಗಿಲ್ಲ. ಆದರೆ ನಾಳೆ ಗ್ಯಾರಂಟಿ ಆಗ್ಬೋದು ಅನ್ನೋ ಒಂದು ಮಾ ಭರವಸೆ ಇದೆ. ಅದಕ್ಕಾಗಿ ನಾಳೆ ಏನಾದರೂ ಆಗುವಂಥ ಒಂದು ಸಾಧ್ಯತೆ ಇದೆ. ಹೌದು ಸ್ನೇಹಿತರೆ, ಇಲ್ಲಿ ತುಂಬ ಒಂದು ಮಾಹಿತಿ ನಾನು ಆಗಾಗ ಎಲ್ಲ ಕಡೆ ವಿಚಾರಣೆ ಮಾಡ್ತಾ ಇರ್ತೀನಿ. ಹಾಗಾಗಿ ಇಲ್ಲಿ ಯಾವುದೇ ಒಂದು ಫೇಕ್ ಮಾಹಿತಿ ತಿಳಿಸಲ್ಲ. ಏನು ಒಂದು ಆಹಾರ ಇಲಾಖೆಯಿಂದ ಬಂದಂಥ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಲ್ಲಿ ಕೆಲವರು ಮಾಹಿತಿ ಹಂಗೆ ಆ ರೀತಿನ ಹೇಳ್ತಾ ಇದ್ದಾರೆ. ಒಂದನೇ ತಾರೀಕು ಅಂತ ಹೇಳಿದರು, ಇವತ್ತು ಇನ್ನೂ ಆಗಿಲ್ಲ. ನಾನು ನಿಮಗೋಸ್ಕರನೇ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನಿಮಗೂ ಕೂಡ ಒಂದು ತಿದ್ದುಪಡಿ ಮಾಡ್ಕೊಂಡಂಥವ್ರು ಯಾವಾಗ ಅಪ್ರೂವಲ್ ಆಗುತ್ತೆ ಅಂತ ವೇಟ್ ಮಾಡ್ತಾಯಿದ್ರೆ, ಅದಕ್ಕೋಸ್ಕರ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಸುಮ್ಮನೆ ನೀವು ಆಹಾರ ಇಲಾಖೆಗೆ ಭೇಟಿ ನೀಡೋದು, ತಹಸೀಲ್ ಆಫೀಸ್ಗೆ ಹೋಗೋದು, ಫುಡ್ ಆಫೀಸ್ಗೆ ಹೋಗೋದು, ಈ ರೀತಿಯಾಗಿ ಒಂದು ಮಾಹಿತಿ ಇರಲಾರ್ದೇ ಹೋಗಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾರಂತ ಮೊಬೈಲ್ನಲ್ಲೇ ನೋಡಿಕೊಂಡು ನಿಮಗೂ ಕೂಡ ಒಂದು ಟೈಮ್ ಉಳಿತಾಯ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಈ ವಿಡಿಯೋನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಾಗಿ ನೋಡಿ, ನೋಡೋಣ ನಾಳೆ. ಇವತ್ತು ಯಾವುದೇ ಒಂದು ಅಪ್ರೂವಲ್ ಆಗಿಲ್ಲ, ನಾಳೆಯಿಂದ ಸ್ಟಾರ್ಟ್ ಆಗ್ಬೋದು. ಮತ್ತು ಬೇರೆ ಒಂದು ಯಾವುದಾದ್ರೂ ಡಿಸ್ಟಿಕ್ನಲ್ಲಿ ಅಪ್ರೂವಲ್ ಆಗಿದ್ದರೆ, ಯಾರಾದರೂ ಬೇರೆ ಡಿಸ್ಟಿಕ್ನವರು ನೋಡ್ತಾ ಇದ್ರಿ ಅಂತಂದ್ರೆ ನೋಡೋಣ, ಕಮೆಂಟ್ ಮಾಡಿ ಯಾರಿಗಾದರೂ ಅಪ್ರೂವಲ್ ಕೊಟ್ಟಿದ್ದಾರಾ ಅಂತ ನೋಡೋಣ ಸ್ನೇಹಿತರೆ. ಎಷ್ಟು ಜನರು ಕಮೆಂಟ್ ಮಾಡ್ತೀರಾ. ಮಾಹಿತಿ ಇಷ್ಟ ಆಗಿದೆ ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಸ್ನೇಹಿತರೆ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಒಂದು ಮಾಹಿತಿ ಹೆಲ್ಪ್ ಆಗಲಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.